Thanks to Swami sir, Mohan sir. ಈ ನನ್ನ ಹೆಸರು ವಿಂದ್ಯಾ ಹೆಗ್ಡೆ. ಆ, ಇದು ನಂದು ಫಸ್ಟ್ ಮೂವಿ. ಇದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಆ, ಸ್ವಾಮಿ ಸರ್ಗೆ, ಮೋಹನ್ ಸರ್ಗೆ ತುಂಬ thank you. ಇದು ಮೂವಿ ತುಂಬ ಚೆನ್ನಾಗಿದೆ. ಊಟ ಅಂದರೆ ಎಲ್ಲದೂ ಇರುತ್ತಲ್ಲ, ಅದೇ ಥರನೇ ಇದು. ಉಪ್ಪು, ಹುಳಿ, ಖಾರ, ಸ್ವೀಟು ಎಲ್ಲದೂ ಇದೆ. ಕಾಮಿಡಿ ಇದೆ, ಹಾರರ್ ಇದೆ, ಆಮೇಲೆ ಸೆಂಟಿಮೆಂಟಲ್ ಇದೆ, ಎಲ್ಲದೂ ಇದೆ. ಆ, ಒಳ್ಳೆ ಜಾಗದಲ್ಲಿ ಶೂಟಿಂಗ್ ಮಾಡಿದ್ದೀವಿ. ಈ ಕುಂದಾಪುರ ಮತ್ತು ಒಳ್ಳೆ ಲೊಕೇಶನ್ ಎಲ್ಲ ಚೆನ್ನಾಗಿದೆ. ಬ್ಯಾಂಗ್ಳೂರಲ್ಲೂ ಮಾಡಿದ್ವಿ. ತುಂಬ ಚೆನ್ನಾಗಿದೆ ಮೂವಿ. ಎಲ್ಲರೂ ಬಂದ್ಬಿಟ್ಟು ನೋಡಿ. ಅಂದರೆ ಈಗಿನ ಜನ್ರೇಷನ್ಗೆ ಇವ ಈಗಿನ ಹುಡುಗಿರು ಹೆಂಗಿರ್ತಾರೆ, ಹೆಂಗೆ ಎಂಜಾಯ್ ಮಾಡ್ತಾರೆ, ಮತ್ತು ಒಂದು ಎಂಜಾಯ್ಮೆಂಟ್ಗೂ ಒಂದು ಲಿಮಿಟ್ ಇರುತ್ತೆ, ಅದೆಲ್ಲದನ್ನು ತೋರಿಸಿದ್ದೀವಿ. ದಯವಿಟ್ಟು ಎಲ್ಲರೂ ಬಂದ್ಬಿಟ್ಟು ನೋಡಿ. Thank you so much.
ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳೋಕ್ಕೆ ಇಷ್ಟಪಡ್ತೀನಿ.
ಬೇರೆ
ಆ, ಆ, ಮೋಹನ್ ಸರ್ಗೆ thank you, ಮತ್ತು ಪಿ ವಿ ಎಸ್ ಸ್ವಾಮಿ ಸರ್ಗೆ thank you. ನನಗೆ ಒಂದು ಆಪರ್ಚುನಿಟಿ ಕೊಟ್ಟು. ನನ್ನ ಹೆಸರು ಪ್ರೀತಿ ಅಂತ. ನನಗೆ ಮೂವಿ ಬಗ್ಗೆ ಆಲ್ರೆಡಿ ಎಲ್ಲ ಹೇಳಿದ್ದಾರೆ.
ಓಕೆ, ನಿಮ್ಮ ನಿಮ್ಮ ಮೂವಿ, ನಿಮ್ಮ ಯಾವ್ದು ಮಾಡ್ತಾ ಈಗ ಯಾವ್ದು ಮಾಡ್ತಾ ಇದ್ದೀರಾ ಮೂವಿ ಬಗ್ಗೆ, ಅದ್ರ ಬಗ್ಗೆ ಹೇಳ್ಬಿಡಿ.
ಇವಾಗ ಸದ್ಯಕ್ಕೆ ಯಾವುದು ಮಾಡ್ತಾ ಇಲ್ಲ ಸರ್.
ಓಕೆ, ನಮ್ಮ ಆತ್ಮ ಬಗ್ಗೆ, ಆತ್ಮ ಡೈರೆಕ್ಟರ್ ಎಲ್ಲ ಬಂದಿದ್ದಾರೆ, ಪ್ರೊಡ್ಯೂಸರ್ ಬಂದಿದ್ದಾರೆ, ಮತ್ತೆ ಅದ್ರ ಜೊತೆಗೆ ಇದ್ರದ್ದು ಹೇಳ್ಬಿಡಿ ಅಷ್ಟೇ.
ಲೈಕ್ ಟೂ ನಾನು ಟೂ ಲೈನ್ಸಲ್ಲಿ ಮುಗಿಸ್ತೀನಿ. ನನ್ನ ಲಾಸ್ಟ್ ಮೂವಿ ಬಂದು ಆತ್ಮ ಅಂತ. ಅವ್ರು ರಿಲೀಸ್ ಮಾಡಿದ್ದು ಎಲೆಕ್ಷನ್ ಟೈಮಲ್ಲಿ. ನಾವು ತುಂಬ ಸಫರ್ ಮಾಡಿದ್ವಿ ಸರ್. ಎಲ್ಲ ಹೇಳ್ದಂಗೆ ಓ ಟಿ ಟಿ ಮೇನಾಗಿ ಏನಂದರೆ, ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ ಬಂದಾಗಿಂದ ಯಾರೂ ಥಿಯೇಟರ್ಸ್ಗೆ ಹೋಗಲ್ಲ, ಎಲ್ಲ ಕಂಫರ್ಟ್ ಝೋನಲ್ಲೇ ನೋಡೋಕೆ ಇಷ್ಟಪಡ್ತಾರೆ. ಎ ಸಿ ಲೈಕ್ ಮನೇಲಿ ಕುತ್ಕೊಂಡು ನಾವು ಅವ್ರ ಕಂಫರ್ಟ್ ಹೇಗಿರುತ್ತೆ ಅಲ್ಲಿ ನೋಡೋಕೆ ಇಷ್ಟಪಡ್ತಾರೆ ಸರ್. ನಾವು ತುಂಬ ಸಫರ್ ಮಾಡಿದ್ದೀವಿ. ಆತ್ಮ ಮೂವಿ ರಿಲೀಸ್ ಮಾಡಿದಾದ್ಮೇಲೆ ಟಿಕೆಟ್ಸ್ ಫ್ರೀಯಾಗಿ ಕೊಡ್ತೀನಂದ್ರೂ ಬಂದು ನೋಡೋರಿಲ್ಲ.
ಖಂಡಿತ ನೆಕ್ಸ್ಟ್ ನಾವು ಕೂಡ ಈ ಟೈಮಲ್ಲಿ, ರಿಲೀಸ್ ಟೈಮಲ್ಲಿ ಮಾಡೋದಿಲ್ಲ, ಫ್ರೀ ಇರೋ ಟೈಮಲ್ಲೇ ಮಾಡ್ತೀವಿ. ಇದು ಖಂಡಿತ ಓಡುತ್ತೆ. Then ಇದ್ರ ಬಗ್ಗೆ, ಸ್ವಾಮಿ ಸರ್ ಬಗ್ಗೆ ಹೇಳ್ಬಿಡಿ, ಡೈರೆಕ್ಷನ್ ಹೆಂಗೆ ಆಕ್ಟ್ ನಿಮ್ಗೆ ಅಲ್ಲಿ ಶೂಟಿಂಗ್ ಸೆಟ್ಟಲ್ಲಿ ಯಾವ ಥರ ಅದ್ರ ಬಗ್ಗೆ.
ಆಮ್, ಆ, ತುಂಬ ಫನ್ನಿ ಆಗಿತ್ತು. ಫನ್ನಿ ಮತ್ತು ಜಾಲಿಯಾಗಿ ಮೂವಿ ಮಾಡಿದ ಥರನೇ ಗೊತ್ತಾಗಿಲ್ಲ.
ಊಟ ಊಟ ಕೊಡ್ ಊಟ ಕೊಡ್ತಿದ್ರಾ?
ಒಂದು <laughs> ಕೊಡ್ತಾ ಇದ್ರು.
ಕಬಾಬ್, ಬೆಳ್ಳುಳ್ಳಿ ಕಬಾಬ್ ಬಂದಿತ್ತು.
ಬೆಳ್ಳುಳ್ಳಿ ಕಬಾಬ್ ಆಗಿ ಬಂದಿರಲಿಲ್ಲ ಬಿಡಿ ಟ್ರಾಲ್ ಮಾಡೋಕ್ಕೆ. ಅಂದರೆ ತುಂಬ ಖುಷಿ ಆಗ್ತಿದೆ ಈ ಟೀಮ್ ಜೊತೆ ವರ್ಕ್ ಮಾಡಿ, ಮತ್ತು ಫ್ಯೂಚರಲ್ಲಿ ಇನ್ನೂ ವರ್ಕ್ ಮಾಡಬೇಕಂತ ಇಷ್ಟಪಡ್ತಿದ್ದೀನಿ. Thank you so much sir.
Okay, Meera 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 ಅವರು ನಿಮ್ಮ ನಿಮ್ಮ ಪರಿಚಯ ಮಾಡಿಕೊಟ್ಟು ಮೂವಿ ಬಗ್ಗೆ ಹೇಳಿ, ಶೂಟಿಂಗ್ ಬಗ್ಗೆ.
ಆ, ಎಲ್ರಿಗೂ ಗುಡ್ ಆಫ್ಟರ್ನೂನ್. ನನ್ನ ಹೆಸರು ಮೀರಶ್ರೀ. ಆ, ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದು ತ್ರೀ ಇಯರ್ಸ್ ಆಯಿತು. ನಾನು ತ್ರೀ ಇಯರ್ಸ್ ಯಾವುದೇ ಸಿನಿಮಾ ಮಾಡಿದ್ರು ನಾನು ತುಂಬ ಸೆಲೆಕ್ಟೆಡು ಆ್ಯಂಡ್ ಸ್ಟೋರಿನೂ ಸೆಲೆಕ್ಟ್ ತುಂಬ ಡೀಪಾಗಿ ಸೆಲೆಕ್ಟ್ ಮಾಡ್ತಿದ್ದೆ ಆ್ಯಂಡ್ ಡೈರೆಕ್ಟರ್ಸ್ನೂ ಸೆಲೆಕ್ಟ್ ಮಾಡ್ತಾಯಿದ್ದೆ. ಅದರಲ್ಲಿ ನನಗೂ ಸಿನಿಮಾ ಇಂಡಸ್ಟ್ರಿಲಿರೋ ಡೈರೆಕ್ಟರಲ್ಲಿ the best director ಅಂತ ಅನಿಸಿದ್ದು ಸ್ವಾಮಿ ಸರ್ ಕೂಡ.
ಸೊ ಅವ್ರ ಸಿನಿಮಾ ಅಂತ ಬಂದರೆ ನಾನು ಊಟ ಮಾಡಲಿ, ನಿದ್ದೆ ಮಾಡಲಿ, ಅವ್ರ ಸಿನಿಮಾ ಅವ್ರದ್ದು ಸಿನಿಮಾ ಡೇಟ್ಸ್ಗೆ ವೆಯ್ಟ್ ಮಾಡ್ತಾ ಇರ್ತೀನಿ. ಸರ್ ಯಾವುದೇ ಬೇರೆ ಯಾವುದೋ ಸಿನಿಮಾ ಮಾಡ್ತಿದ್ರು ನನಗೊಂದು ಚಾನ್ಸ್ ಕೊಡಲಿಲ್ಲ, ಅದರಲ್ಲಿ ನನಗೊಂದು ಕ್ಯಾರೆಕ್ಟ್ರ್ ಕೊಡಲಿಲ್ಲ ಅಂತ ತುಂಬ ಬೇಜಾರಾಗುತ್ತೆ. ಸೊ ಹೆಂಗೋ ಸರ್ ನನಗೆ ಆ್ಯಕ್ಚುಲಿ ನಾನು ವೆಯ್ಟ್ ಲಾಸ್ ಜರ್ನಿಲಿದ್ದೆ. ಸೊ ನಾನು ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಿ ಸರ್, ನನಗೆ ಬೇಡ, ದಪ್ಪ ಆಗಿಬಿಟ್ಟಿದ್ದೀನಿ, ಪರವಾಗಿಲ್ಲ ಬನ್ನಿ ಮೇಡಮ್, ನಿಮ್ಮ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ, ಸೊ ನನಗೆ ನಿಮ್ಮ ಆ್ಯಕ್ಟಿಂಗ್ ಬೇಕು ಅಂತ ಹೇಳಿ ಕರೆದು ಚಾನ್ಸ್ ಕೊಟ್ಟಿದ್ದು. ಸೊ ಡೈರೆಕ್ಟರ್ ಸರ್ಗೆ ಆ್ಯಂಡ್ ಪ್ರೊಡ್ಯೂಸರ್ ಮೋಹನ್ ಸರ್ಗೆ thank you so much for this best opportunity. And ಇಲ್ಲಿರೋ ನನ್ನ ಕೋ ಆ್ಯಕ್ಟರ್ಸ್ ಎಲ್ರಿಗೂ all the best them future, bright future. So ಎಲ್ಲರೂ ಸಿನಿಮಾ ಇಂಡಸ್ಟ್ರಿಗೆ ಬಂದು ತುಂಬ ಡೆಡಿಕೇಟೆಡ್ ಆಗಿ ಏನೋ ಬೆಳಿಬೇಕು, ನಾವು ಚೆನ್ನಾಗಾಗಬೇಕು, ತುಂಬ ದೊಡ್ಡ ಸ್ಟಾರ್ ಆಗಬೇಕು ಅಂದ್ಕೊಂಡಿದ್ದಾರೆ. ಸೊ ಅವರೆಲ್ಲ ಬ್ರೈಟ್ ಫ್ಯೂಚರ್ಗೂ ನನ್ನ ಕಡೆಯಿಂದ ಇಂಥ ಒಂದು ಬ್ಯೂಟಿಫುಲ್ ಸ್ಟೇಜ್ ಮೇಲೆ all the best.
Okay madam, ಅದು ಇವ್ರು ಕೇಳ್ತಾ ಇದ್ರು, ಮಾಧ್ಯಮದವ್ರು ಕೇಳ್ತಾ ಇದ್ರು, ಅಲ್ಲಿ ಒಂದು ಫೇಸ್ ಸ್ವಲ್ಪ ನಿಮ್ದೇ ಇದೆ ಲಿಪ್ ಲಾಕ್ ಟೈಪ್ ಅಲ್ಲಿ ಅಂತ ಹೇಳ್ತಾ ಇದ್ರು, ಅದ್ರ ಬಗ್ಗೆ ಹೇಳಿ ಹೇಳ್ಬಿಡಿ ಹೇಳ್ಬಿಡಿ. ಇವರನ್ನು ಇವ್ರದ್ದು ಬೋಲ್ಡ್ ಆಗಿ ಆಕ್ಟಿಂಗ್ ಮಾಡಿರೋದು ಹೇಳಿ ಅದ್ರ ಬಗ್ಗೆ.
ಇಲ್ಲ, ಆ್ಯಕ್ಚುಲಿ ನಂಗೆ ಅದು ರಿಯಲ್ ಆಗಿ ಮಾಡಕ್ಕೆ ಬರಲ್ಲ, ಆ್ಯಕ್ಟಿಂಗಲ್ಲಿ ಸ್ವಾಮಿ ಸರ್ ಹೇಳ್ಕೊಟ್ರು, ಅದಕ್ಕೆ ಮಾಡಿದ್ದು.
ಅವ್ರ ಜೊತೆ ಫಸ್ಟ್ ಮಾಡಿ ಮಾಡಿದ್ರ ಸ್ವಾಮಿ ಸರ್ ಫಸ್ಟ್ ಅವ್ರ ಜೊತೆ ಮಾಡಿ ಆಮೇಲೆ.
ಇಲ್ಲ, ಡೈರೆಕ್ಟರ್ ಅಂದಮೇಲೆ ಅವ್ರದ್ದೇ ಅಲ್ಲ ಸೂತ್ರ ಕೈಯಲ್ಲಿ, ಅವ್ರು ಆಡ್ದಂಗೆ ನಾವು ಆಡಬೇಕು ಸೆಟ್ಟಲ್ಲಿ.
ಹೌದು, ಅವರು ಹೌದು ಹೌದು ಖಂಡಿತ. ಅವರು ಲಿಪ್ ಲಾಕ್ ತಗೊಂಬಿಟ್ಟಿದ್ರೆ ಸ್ವಲ್ಪ ನರ್ವಸ್ ಆಗಿದ್ರು, ಆಮೇಲೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಯ್ತಾ ಹೇಗೆ ನಮ್ಮ ಇವ್ರ ಬಗ್ಗೆ?
ಸೊ ಅವರು ಹೇಳ್ಕೊಟ್ಟಿದ್ರು ನನಗೆ. ಇಲ್ಲ ಇಲ್ಲ, ನನಗೆ ಎಕ್ಸ್ಪೀರಿಯನ್ಸ್ ಆಗಿಲ್ಲ.
ಮಾನಿಟರ್ ಎರಡು Take one take single take.
ಇಲ್ಲ ಇಲ್ಲ,
ಮೂರು ಮಾನಿಟರ್ ಒನ್ ಟೇಕ್.
ಹೇಳಿ ಹೇಳಿ. ಓಕೆ, ಮಾತಾಡಿ ಮಾತಾಡಿ, ಓಪನ್ ಆಗಿ, ಎದುರ್ಕೊಳ್ಳೋದು ಓಪನ್ ಆಗಿ ಹೇಳಿ. ಯಾಕಂದ್ರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಇಂಥವ್ರು ಬೆಳಿಬೇಕು. ಯಾವುದೇ ಆಕ್ಟಿಂಗ್ ಆದ್ರೂ ಕೂಡ ನಾನು ಲಿಪ್ ಲಾಕ್ ಆಗಿರ್ಬೋದು, ಬೇರೆ ಒಂದು ಅದು ನಾನು ಯಾವ್ದು ಬೋಲ್ಡ್ ಆಗಿ ಮಾಡ್ತೀನಿ ಅದ್ರ ಬಗ್ಗೆ ಹೇಳ್ಬೇಕು. ಮತ್ತೆ ನಮ್ಮ ಸವರ್ ಸವರ್ ಸ್ಥಾನ ಇದು ಸೀನ್ ಅಲ್ಲಿ ಕೂಡ ನಮ್ಮ ಪ್ರೀತಿಯವರು ಇದ್ದಾರೆ, ಅದ್ರ ಬಗ್ಗೆ ಹೇಳ್ಬಿಡಿ.
ಸೊ ನಾನು ಅದೊಂದು ಟೂ ಲೈನ್ಸ್ ಹೇಳಬೇಕಾಗುತ್ತೆ ಇವಾಗ. ಲೈಕ್
ಸವರ್ ಸೀನ್ ಇದೆ ಬರುತ್ತೆ ಅದ್ರಲ್ಲೆಲ್ಲ.
ನಾನು ಟೂ ಲೈನ್ ಅಂದರೆ ಟೂ ವರ್ಡ್ಸಲ್ಲಿ ಹೇಳ್ತೀನಿ. ಏನಂದರೆ ಪ್ರಮೋದ್ ಸರ್,
ಮಾತಾಡಿ ಮಾತಾಡಿ, ನಿಮ್ ಡೈರೆಕ್ಟರ್ ಮಾತಾಡಿ.
ನನ್ನ ಕನ್ನಡ ಸ್ವಲ್ಪ ಬ್ಯಾಡ್ ಇರ್ಬೋದು, ಬಟ್ ಎಲ್ಲರಿಗೂ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ.
ನಮ್ ಯೂಟ್ಯೂಬರ್ಗೆ ನಮ್ಗೆಲ್ಲ ಅರ್ಥ ಆಗತ್ತೆ, ಮಾತಾಡಿ.
ಏನಂದರೆ ನನ್ನ ಫ್ರೆಂಡ್ ಹೇಳ್ತಿದ್ಲು ನಿನ್ನೆ ರಾತ್ರಿ ಇನ್ಸಿಡೆಂಟ್ ನಾನು ಹೇಳ್ತೀನಿ. ನಾನು
ಕ್ಯಾಮ್ರಾಗಳು ನೋಡ್ಕೊಂಡು ಮಾತಾಡಿ.
ಕ್ಯಾಮ್ರಾಮನ್.
ಓಕೆ ಸಾರಿ, ಮ್ಯಾಚ್ ನೋಡ್ತಿದ್ವಿ, I P L match ಮುಗೀತು, ಸಾಂಗ್ ನೋಡ್ತಾ ಇದ್ವಿ. ಒಂದೇ ವರ್ಡಲ್ಲಿ ಹೇಳ್ದು, ಮೂವಿಯವರು ಮೂವಿ ಆ್ಯಕ್ಟರ್ಸ್ ಏನೇ ಇದ್ರು ಒಂದು ಚಾನ್ಸ್ ಕೊಡ್ತೀನಂದರೆ ಎಲ್ಲದಕ್ಕೂ ರೆಡಿ ಅಂತ ಹೇಳಿದ್ರು. ಅಷ್ಟು ಕೇವಲವಾಗಿ ಕೀಳಾಗಿ ನೋಡಬಾರ್ದು, ಅವ್ರಿಗೆ ಅಷ್ಟು ಗಟ್ಸಿಲ್ಲ. ಶವಸಿನ್ ಮಾಡ್ತೀನಿ, ಗ್ಲಾಮಾಗಿ ಮಾಡ್ತೀನಿ ಅಂದರೆ ನೀನು ಬಂದು ಮಾಡು, ಮಾಡೋಕ್ಕಾಗಲ್ಲ. ಗಟ್ಸ್ ಇಲ್ದೇ ಏನು ಹೇಳಬಾರ್ದು ಅಲ್ವಾ? ಹಾಂ, ಗ್ಲ್ಯಾಮ್ ಮಾಡ್ತೀನಿ, ದೇವ್ರ ಪಾತ್ರ ಮಾಡ್ತೀನಿ ಅಂದ ತಕ್ಷಣ ಅವರೇನು ಒಳ್ಳೆಯವರು ಕೆಟ್ಟವ್ರು ಅಂತ ಜಡ್ಜ್ ಮಾಡಬಾರ್ದು ಯಾರನ್ನು.
ಓಕೆ ಓಕೆ, ಅದ ಸವರ್ ಸೀನ್ ಮಾಡುವಾಗ ನಿಮ್ಗೆ ಆದಂತ ಫೀಲ್ ಅಂದ್ರೆ ನಿಮ್ ಫೀಲ್ ಅಂದ್ರೆ ಭಯದ ಬಗ್ಗೆ ಹೇಳಿ ಸಾಕಾ? ಓಕೆ ಬನ್ನಿ, ಆಯ್ತು ಬನ್ನಿ ಮಾತಾಡ್ಬಿಡಿ ಸರ್.